ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ವರಲಕ್ಷ್ಮಿಗೆ ಯಾವ ವಿಧಾನದಲ್ಲಿ ಮಡ್ಲಕ್ಕಿ ಇಡಬೇಕು ಅಂತ ನೋಡ್ಕೊಬರೋಣ ಬನ್ನಿ. ಮೊದಲಿಗೆ ಇಲ್ಲಿ ಒಂದು ತಟ್ಟೆನ ತಗೋಬೇಕು ಮತ್ತು 5 ಹಿಡಿಯಷ್ಟು ಅಕ್ಕಿನ ಹಾಕ್ಕೋಬೇಕು. ಈಗ ತಟ್ಟೆ ತುಂಬ ಅಕ್ಕಿನ ಅಗಲಿಸ್ಕೋಬೇಕು. ಮೊದಲಿಗೆ ಇಲ್ಲಿ ನಾನು ಒಂದು ಬೆಲ್ದಚ್ಚನ್ನ ಇಟ್ಕೋತಾ ಇದ್ದೀನಿ. ನಂತರ ಇದಕ್ಕೆ ಎಲೆ ಅಡಿಕೆನ ಇಟ್ಕೋಬೇಕು. ಅದಾದಮೇಲೆ ದುಡ್ಡನ್ನ ಇಡಬೇಕು. 5 ಬಾಳೆಹಣ್ಣು ಇಡಬೇಕು. ಅದಾದಮೇಲೆ ಒಂದು ಕೊಬ್ಬರಿ ಇಡಬೇಕು. ಕೊಬ್ಬರಿನ ಖಾಲಿ ಬಿಡಬಾರ್ದು, ಅದರಿಂದ ಅದ್ರ ತುಂಬ ಕಡಲೆ ಹಾಕೋಬೇಕು. ಅದಾದಮೇಲೆ ಅರ್ಶಿನ ಕುಂಕುಮ ಇಡಬೇಕು. ಮತ್ತು ಲಕ್ಷ್ಮಿಗೆ ಇಷ್ಟವಾದ ಕಣ್ಕಪ್ ಇಟ್ಕೋಬೇಕು. ಮತ್ತು ಲಕ್ಷ್ಮಿಗೆ ಕನ್ನಡಿ ಅಂದರೆ ತುಂಬ ಇಷ್ಟ, ಅದು ಕೂಡ ಇಟ್ಕೋಬೇಕು. ನಂತರ ಬಾಚನ್ಗೆ ಇಟ್ಕೋಬೇಕು. ಅದಾದಮೇಲೆ ಒಂದು ಬ್ಲೌಸ್ ಪೀಸ್ ಇಟ್ಕೋಬೇಕು. ನಂತರ ಅದಕ್ಕೆ ಬಳೆನ ಇಟ್ಕೋಬೇಕು. ಮತ್ತು ಒಂದು ಹೂವನ ಇಡಬೇಕು. ಈ ರೀತಿ ಮಡ್ಲಕ್ಕಿನ ತಯಾರಿಸ್ಕೋಬೇಕು. ಈ ಮಡ್ಲಕ್ಕಿನ ದೇವಸ್ಥಾನಕ್ಕೆ ಕೊಡ್ಬೋದು, ಮನೆ ಮಗಳಿಗೆ ಕೊಡ್ಬೋದು, ಮತ್ತು ಸೊಸೆಗೂ ಕೊಡ್ಬೋದು. ಈ ಮಡ್ಲಕ್ಕಿನ ದೇವಸ್ಥಾನಕ್ಕೆ ಕೊಟ್ಟರೆ ತುಂಬ ಒಳ್ಳೆಯದು. ಆ ಪುಣ್ಯ ನಿಮಗೆ ಸಿಗುತ್ತೆ, ಲಕ್ಷ್ಮಿ ಒಳ್ಳೇದು ಮಾಡ್ತಾಳೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.